ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್.
ಸರ್, ಒಂದು ಸ್ವಿಫ್ಟ್ ಅಲ್ಲ ಗಾಡಿ ಕಳಿಸ್ಕೊಟ್ಟಿರೋದು, ವೈಟ್ ಕಲರು?
ಹಾಂ, ಹ್ಞೂ sir, Swift sir, V D I ರೀ ಸರ್.
ವಿಡಿಯೋ ಡೀಸೆಲ್ ವೇರಿಯಂಟಾ?
ಹ್ಞೂ ಸರ್, ಡೀಸೆಲ್ ವೇರಿಯಂಟ್ ರೀ ಸರ್.
ಎಷ್ಟು ಮಾಡೋದು?
ಎರಡು ಸಾವಿರದ ಹದಿಮೂರು ಮಾಡಲ್ ರೀ, ಎರಡು ಸಾವಿರದ ಹದಿನಾಲ್ಕು ರಿಜಿಸ್ಟ್ರೇಷನ್ ರೀ ಅದು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ರೀ, ನಾ ಸೆಕೆಂಡ್ ಓನರ್ ಆಗೀನಿ ರೀ. ನಾ ಭಾಳ ದಿನ ಆಗಿಲ್ಲ ರೀ ತೊಗೊಂಡು, ಒಂದು ದೀಡ್ ತಿಂಗ್ಳು ಆಗೈತೆ ರೀ ಅಷ್ಟೇ.
ಹೌದಾ?
ಹ್ಞೂ ರೀ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದಾವೆ ರೀ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಲೋನ್ ಐತ್ರಿ ಸರ. ಅವ್ರು ಬೇಕಾರ ಇನ್ನು ತಗೋರ್ ಯಾರ ಬೇಕಾರ ಲೋನ್ ನಾ ನಾನಾಗೆ ಕ್ಲಿಯರ್ ಮಾಡ್ಕೊಡಂದ್ರೆ ಕ್ಲಿಯರ್ ಮಾಡ್ಕೊಡ್ತೀನಿ ರೀ ಸರ.
ಹ್ಞೂ, ತಿಂಗಳಿಗೆ ಎಷ್ಟು ಬರ್ತದೆ ಇ ಎಮ್ I?
ಇಲ್ಲಾಂದ್ರೆ ಏಳು ಸಾವಿರದ ಐದುನೂರ ನಲ್ವತ್ತು ರೂಪಾಯಿ ಬರ್ತೈತೆ ರೀ.
ಎರಡು ಸಾವಿರದ ಐನೂರ ನಲ್ವತ್ತಾ?
ಹ್ಞೂ ರೀ ಸರ್.
ಹ್ಞೂ, ಫೀಚರ್ಸ್ ಏನೇನು ಬರ್ತದೆ ಇದು ಗಾಡಿದು?
Power window, power steering, central locking ಬರ್ತೈತೆ ರೀ ಸರ.
ಹ್ಞೂ,
ಹ್ಞೂ.
ಟೈರ್ಗಳೆಲ್ಲ?
ಮತ್ತು ಟೈರ್ಗಳು ರೀ ಒಂದು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಇರ್ಬೇಕು ರೀ ಸರ್.
ಎಪ್ಪತ್ತೈದರಿಂದ ಎಂಬತ್ತಿದೆಯಾ?
ಹ್ಞೂ ಸರ್.
ಹ್ಞೂ, ಮೈಲೇಜ್ ಎಷ್ಟು ಬರ್ತದೆ ಅಂದರೆ?
ಮೈಲೇಜ್ ಸರ ಇಪ್ಪತ್ತೆರಡು ಕೊಡ್ಬೋದು ರೀ ಸರ್.
ಇಪ್ಪತ್ತೆರಡು ಮೇಲೆ ಕೊಡ್ತದಾ?
ಹಾಂ, ಇಪ್ಪತ್ತೆರಡು ಮಟ್ಟ ಕೊಡ್ತೈತೆ ರೀ ಸರ್.
ಲೊಕೇಶನ್ ಇಲ್ಲ ಅಂದ್ರೆ ಲೊಕೇಶನ್ ಗಾಡಿ ಇರೋದು?
ಸರ, ಧಾರವಾಡ ಸರ್.
ಧಾರವಾಡ.
ಹ್ಞೂ ರೀ ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಇದು ನಾ ಕೊಟ್ಟಿದ್ರಿ ಸರ, ನಾಲ್ಕು ಐವತ್ತು ಕೊಟ್ಟೇನಿ ರೀ ಸರ.
ಹಾಂ.
ನಾ ಕೊಟ್ಟ ರೇಟಿಗೆ ಹೋದ್ರಿ ಸಾಕು ರೀ ಸರ್.
ಮಾಡಲ್ ಎಷ್ಟಿದು?
ಎರಡು ಸಾವಿರದ ಹದಿಮೂರು ರೀ.
ಹದಿಮೂರು. ಓನರ್ಶಿಪ್ಪು?
ನಾನು ನಾ ಎರಡನೇ ಎರಡನೇದವ್ ರೀ ಸರ್.
ಎರಡನೇ ಓನರು. ನಾಲ್ಕು ಎಷ್ಟು ಹೇಳ್ತಿದ್ದೀರಾ?
ನಾಲ್ಕು ಐವತ್ತು ರೀ, ಹೆಚ್ಚು ಕಡಿಮೆ ಆಕೈತೆ ರೀ.
ಹ್ಞೂ, ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಸರ, ಫೈನಲ್ ಒಟ್ಟು ನಾಲ್ಕರ ಮ್ಯಾಲ ರೀ, ಎಟ್ಟ ನಾಲ್ಕು ಇಪ್ಪತ್ತರ ಮಟ್ಟ ಅದು ಬಂದ್ರೆ ಕೊಟ್ಟು ಬಿಡ್ತೇನೆ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಇದು ಯೂಟ್ಯೂಬ್ದಾಗ ಅಪ್ಲೋಡ್ ಆಗ್ತದಲ್ಲ ಸರ್?